ಎಲ್ಲರಿಗೂ ನಮಸ್ಕಾರ. ಈ ದಿವಸ ವಿಶೇಷವಾಗಿ ವೈಕುಂಠ ಏಕಾದಶಿಯ ಅದರ ಮಹತ್ವವನ್ನು ಹೇಳ್ಕೊಡ್ತಾ ಇದ್ದೀನಿ. ಅದರ ಒಂದು ಕಥೆ ಇದೆ, ಆ ಕಥೆ ಕೂಡ ಹೇಳ್ತಾ ಇದ್ದೀನಿ. ಈ ವೈಕುಂಠ ಏಕಾದಶಿಯನ್ನು ಎಲ್ಲ ಅಂದರೆ ಧರ್ಮದವರು ಕೂಡ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಧರ್ಮಾನುಯಾಯಿಗಳು ಶ್ರದ್ಧಾಭಕ್ತಿಗಳಿಂದ ವಿಷ್ಣುವನ್ನು ಪೂಜಿಸುವ ಮಹತ್ವ ಕೂಡ ಅದ. ಏಕಾದಶಿ ಅಂದರೆ 11 ಎಂಬ ಇಲ್ಲಿ ಅರ್ಥ ಬರ್ತದ. ಒಂದು ತಿಂಗಳಿನಲ್ಲಿ 2 ಏಕಾದಶಿಗಳು ಇರ್ತವೆ. ಈ ದಿನದಂದು ಉಪವಾಸವಿದ್ದು ವ್ರತಾಚರಣೆ ಮಾಡುವ ಸಂಪ್ರದಾಯ ಕೂಡ ಇದೆ. ಇನ್ನೂ ಕೆಲವರು ಏಕಾದಶಿಯ ದಿನದಂದು ಮೌನ ವ್ರತಾಚರಣೆ ಕೂಡ ಮಾಡ್ತಾರೆ. ಪ್ರತಿ ಏಕಾದಶಿಗಳಿಗೂ ಒಂದೊಂದು ಅದರದ ಮಹತ್ವ ಕೂಡ ಅದ. ವೈಕುಂಠ ಏಕಾದಶಿ ವಿಶೇಷವಾದದ್ದು ಅಂತಲೇ ಹೇಳ್ಬೋದು. ಚಾಂದ್ರಮಾನ ಪುಷ್ಯ ಮಾಸದ ಶುಕ್ಲ ಪಕ್ಷದಂತೂ ಬರುವಂತಹ ಅತ್ಯಂತ ವಿಶೇಷವಾದ ಏಕಾದಶಿ ವೈಕುಂಠ ಏಕಾದಶಿ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಮಾರ್ಗಶಿರ ಮಾಸದಲ್ಲಿಯೂ ಕೂಡ ಬರುವಂತಹ ಏಕಾದಶಿ, ಶುಕ್ಲ ಪಕ್ಷದಂದು ಬರುವಂತಹ ಏಕಾದಶಿ ಕೂಡ ಅತ್ಯಂತ ಮಹತ್ವ ಅಂತಲೇ ಹೇಳ್ಬೋದು. ವೈಕುಂಠ ಅಂದರೆ ವಿಷ್ಣು ಲೋಕ, ಈ ಸ್ವರ್ಗದ ಬಾಗಿಲು ತೆರೆದಿರುವಂತಹ ದಿನ ಎಂಬ ಪ್ರತೀತಿ ಇರೋದರಿಂದ ಅದು ವಿಷ್ಣು ಅಂದರೆ ವೆಂಕಟೇಶ್ವರ ದೇವಾಲಯ ದರ್ಶನ ಅತ್ಯಂತ ಮಹತ್ವ ಆಗಿರ್ತದ ಅಂತಲೇ ಹೇಳ್ಬೋದು. ವೈಕುಂಠ ಏಕಾದಶಿ ದಿವಸ ವಿಠ್ಠಲನ ದರ್ಶನ ಕೂಡ ಮಾಡಿದರೆ ಬಹಳ ಮಹತ್ವವನ್ನು, ಅಂದರೆ ಅವತ್ತಿನ ದಿವಸ ವಿಶೇಷವಾದ ದೇವರಿಂದ ಆಶೀರ್ವಾದವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಈ ದಿನ ವಿಷ್ಣು ದೇವಾಲಯಗಳಲ್ಲಿ ದರ್ಶನ ಪಡೆದರೆ, ಅಂದರೆ ವಿಷ್ಣು ಅವತಾರವಾಗಿರುವ ಯಾವುದೇ ಅಂದರೆ ಯಾವುದೇ ಅವತಾರದಲ್ಲಿ ನೀವು ದರ್ಶನವನ್ನು ಮಾಡ್ಕೊಂಡ್ರೂ ಕೂಡ ಸ್ವರ್ಗ ಪ್ರಾಪ್ತಿಯಾಗ್ತದ ಅನ್ನೋ ಕೂಡ ನಂಬಿಕೆ ಅದ. ಇನ್ನು ವೈಕುಂಠ ಎಂಬ ಹೆಸರಿನ ಅರ್ಥ ಏನು ಅಂದರೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಕುಂಠ ಎಂದರೆ ಅಸಾಮರ್ಥ್ಯ ಅಂತಲ್ಲಿ ಅರ್ಥ ಬರ್ತದ. ವಿಕುಂಠ ಎಂದರೆ ಬದುಕಿನಲ್ಲಿ ಎಂದೂ ಜಾರದವರು ಅಂತ, ಅಂದರೆ ಸಾಕ್ಷಾತ್ಕಾರವಾಗಿ ಮುಕ್ತಿ ಪಡೆದವರು ಅಂತ ಹೇಳಿ ಸ್ವಚ್ಛವಾಗಿ ಅರ್ಥ ಬರ್ತದ. ಬದುಕಿನಲ್ಲಿ ಎದುರಾಗುವ ಅಸಾಮರ್ಥ್ಯಗಳನ್ನು ಹೋಗಲಾಡಿಸುವುದು ಎಂಬುದು ಈ ಹೆಸರಿಗಿರುವ ಅರ್ಥವಾಗಿದೆ. ಇನ್ನು ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬ ಮಾತಿನಂತೆ ಯಾವುದೇ ಒಳ್ಳೆಯ ಧಾರ್ಮಿಕ ಕೆಲಸಗಳನ್ನು ಮಾಡಬೇಕಿದ್ದರೂ ಅದಕ್ಕೆ ದೇಹ ಸದೃಢವಾಗಿರಬೇಕು, ಅತ್ಯಗತ್ಯವಾಗಿರ್ತದ. ಏಕಾದಶಿ ವ್ರತ ಮಾಡೋದ್ರಿಂದ ದೇಹ ಮತ್ತು ಮನಸ್ಸು ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗುವ ಅಸಾಮರ್ಥ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಬಹುದು. ಅದೇ ರೀತಿ ಈ ಮೂಲಕ ಪರಮಪದವನ್ನು ಸೇರಿಸಬಹುದು ಎಂಬ ವೈಕುಂಠ ಏಕಾದಶಿಯ ವ್ರತಾಚರಣೆ ಗೂಢಾಚಾರ್ಯವಾಗಿರ್ತದ.
ಇನ್ನು ವೈಕುಂಠ ಏಕಾದಶಿಯ ಬಗ್ಗೆ ಒಂದು ಕತೆ ಕೂಡ ಅದ. ಏನು ಕತೆ ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ನಂದಗೋಪ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿಯ ಉಪವಾಸ ಹಾಗೂ ದ್ವಾದಶಿಯ ಪಾರಣಗಳನ್ನು ತಪ್ಪದೇ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಬಹು ಅಂದರೆ ಸ್ವಲ್ಪ ಕಾಲ ಮಾತ್ರ ಇದ್ದುದರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಇಳಿತಾನೆ. ಅದು ರಾಕ್ಷಸರ ಸಂಚಾರದ ಕಾಲವಾಗಿದ್ದರಿಂದ ವರುಣದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನು ವರುಣನ ಬಳಿಗೆ ಎಳೆದುಕೊಂಡಿರ್ತಾನೆ. ಇತ್ತ ನಂದನು ಎಷ್ಟು ಹೊತ್ತಾದರೂ ಸ್ನಾನಕ್ಕೆ ಹೋದವನು ಬಾರದೇ ಇರಲು ಗೋಪಾಲಕ ಅಂದರೆ ಗೋಪಾಲ ಕುಲದವರೆಲ್ಲ ಬಾಲಕ ಅಂದರೆ ಬಾಲರಾಮಕೃಷ್ಣನಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಶ್ರೀಕೃಷ್ಣ ತಂದೆಯನ್ನು ಕರೆಯುವುದಾಗಿ ಹೇಳಿ ವರುಣ ಲೋಕಕ್ಕೆ ಬಂದಿರ್ತಾರೆ. ದೇವದೇವನಾದ ಶ್ರೀಕೃಷ್ಣನಿಗೆ ನಮಿಸಿದ ವರುಣ ತನ್ನ ಸೇವಕನಿಂದ ಅಪರಾಧವನ್ನು ಮನ್ನಿಸಬೇಕೆಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಶ್ರೀಕೃಷ್ಣ ವರುಣನನ್ನು ಆಶೀರ್ವದಿಸಿ ತಂದೆಯೊಡನೆ ಗುರುಕುಲಕ್ಕೆ ಹಿಂದಿರುಗಿಸ್ತಾರೆ. ನಂದಗೋಪನಿಗೆ ಪರಮಾನಂದವಾಗ್ತದ. ವರುಣಲೋಕದ ವೈಭವ ಹಾಗೂ ತನ್ನ ಮಗನಾದ ಶ್ರೀಕೃಷ್ಣನಿಗೆ ಸಿಕ್ಕ ಭವ್ಯ ಸ್ವಾಗತ ಇನ್ನೂ ಅನೇಕ ಮುಂತಾದವುಗಳನ್ನು ಎಳೆ ಎಳೆಯಾಗಿ ಬಣ್ಣಿಸಲಾಗಿ ಗೋಪಾಲಕರೆಲ್ಲ ಹೆಮ್ಮೆ ಅನ್ನಿಸ್ತದ. ಆದರೆ ಶ್ರೀಕೃಷ್ಣ ಸಾಕ್ಷಾತ್ ಪರಮೇಶ್ವರನೇ ನಿಜ, ಆದರೆ ಅವರ ನಿಜ ರೂಪ ಅವರಿಗೆ ಅರಿವು ಆಗೋದಿಲ್ಲ ಎಂದು ಪರಿತಪಿಸ್ತಾರೆ. ಇದನ್ನು ಶ್ರೀಕೃಷ್ಣರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡಲವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸಿದ. ಶ್ರೀಕೃಷ್ಣ ಹೇಳಿದಂತೆ ಮಾಡಿದ. ಅವರಿಗೆ ವೈಕುಂಠದ ದರ್ಶನವಾಯಿತು. ಅವರ ಮನಸ್ಸು ಕೂಡ ತೃಪ್ತಿಯನ್ನು ಹೊಂದಿತು. ಶ್ರೀಕೃಷ್ಣನು ಪರಮದೈವವೆಂಬ ಅವರ ನಂಬಿಕೆ ಸ್ಥಿರವಾಯಿತು. ಎಲ್ಲರೂ ಧನ್ಯರಾದರು. ಬಹುಶಃ ಈ ಕಾರಣಕ್ಕಾಗಿ ಈ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಕರೆದಿರ್ಬೋದು ಅಂತ ಹೇಳಿ ನಂಬಿಕೆ ಕೂಡ ಅದ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ದೇವರ ಬಗ್ಗೆ ಮಹತ್ವವನ್ನು ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.